Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಮಾರ್ಗಶಿರ ಮಾಸದ ಭಾನುವಾರದ ದಿನ ತುಂಬ ಸಿಂಪಲ್ಲಾಗಿ ಎದ್ದ ತಕ್ಷಣ ಮಾಡಿಕೊಳ್ಳುವಂಥ ಪರಿಹಾರ. ಯಾಕಂದರೆ ಸಾಕಷ್ಟು ಜನಕ್ಕೆ ಅವರ ಕೆಲಸದಲ್ಲಾಗಿರಬಹುದು, ಜೀವನದಲ್ಲಾಗಿರಬಹುದು ತುಂಬಾ ಕಷ್ಟಗಳಿರುತ್ತೆ, ಭಯ ಜಾಸ್ತಿ ಪಡ್ತಾ ಇರ್ತಾರೆ. ಅಂದರೆ ನಮಗೆ ಯಾವುದ್ರ ಮೇಲೆ ಕೂಡ ಕಾನ್ಫಿಡೆಂಟ್ ಇಲ್ಲ ಅಂತಂದ್ಬಿಟ್ಟು ಸಾಕಷ್ಟು ಹಿಂದೆಯೇ ಉಳಿದು ಬಿಡ್ತಾರೆ, ಮುಂದೆ ಸಾಗೋದಕ್ಕೆ ಭಯ ಪಡ್ತಾರೆ. ಏನೇ ಒಂದು ಕೆಲಸ ಮಾಡಬೇಕು ಅಂದರೂ, ರಿಸ್ಕ್ ತಗೊಳ್ಬೇಕು ಅಂದರೂ ಕೂಡ ಕಷ್ಟ ಜಾಸ್ತಿ ಅನಿಸುತ್ತೆ. ಆದರೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ವಿಪರೀತವಾದ ರಾಜಯೋಗ ಕೂಡಿ ಬರುತ್ತೆ. ಮುಟ್ಟಿದ್ದೆಲ್ಲ ಬಂಗಾರ, ಜೀವನ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಮ್ಮ ಲೈಫು ಇಷ್ಟೆಲ್ಲ ಬದಲಾವಣೆ ಆಗ್ಬಿಡ್ತಾ ಅಂತ ಅಷ್ಟು ಸಿಂಪಲ್ಲಾಗಿರುವಂಥ ಪರಿಹಾರ. ಕೆಲಸ, ಮುಖ್ಯವಾಗಿ ಗೌರ್ಮೆಂಟ್ ಕೆಲಸ, ನಮಗೆ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಕೂಡ ಈ ಕೆಲಸವನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಆದರೆ ಈಗ ತಿಳಿಸುವಂಥದ್ದು ಮಾತ್ರ ಸಮಸ್ಯೆಗಳನ್ನು ಪೂರ್ತಿಯಾಗಿ ತೊಲಗಿಸೋದಕ್ಕೆ ಮಾಡಿಕೊಳ್ಳುವಂಥ ಪರಿಹಾರ ಇದಾಗಿರುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ತುಂಬ ಸಿಂಪಲ್ಲಾಗಿ ನಾವು ತಾಮ್ರದ ಚೊಂಬನ್ನು ತಗೊಳ್ಳಿ ಸ್ನೇಹಿತರೆ. ವಿಪರೀತ ರಾಜಯೋಗ ಬರಬೇಕು ನಮಗೆ, ಮುಟ್ಟಿದ್ದೆಲ್ಲ ಬಂಗಾರ, ಕಷ್ಟಗಳೆಲ್ಲ ದೂರ ಆಗಬೇಕು, ದುಡ್ಡಿನ ಆಕರ್ಷಣೆ ಆಗಬೇಕು, ಗೌರ್ಮೆಂಟ್ ಕೆಲಸ ಸಿಗಬೇಕು, ನಮಗೆ ಬಯಸಿದಂಥ ಜೀವನ ನಮ್ಮದಾಗಬೇಕು ಅಂತ ಕೇಳ್ಕೊಳ್ತಾ ಇರ್ತೀರಲ್ವಾ? ಅಂತಹವರು ದೇವರ ಮನೆಯಲ್ಲಿರುವಂಥ ತಾಮ್ರದ ಚೊಂಬನ್ನು ತಗೊಳ್ಳಿ, ಶುದ್ಧವಾಗಿ ತೊಳೆದಿಟ್ಕೊಂಡಿರಿ. ಈ ರೀತಿ ನಾವು ಮಾಡ್ಕೊಳ್ತಾ ಬಂದಾಗ ನಮ್ಮ ದುಡ್ಡು ಕಾಸಿನ ಬಲ ಜಾಸ್ತಿಯಾಗಿ ಆರೋಗ್ಯ ಕೂಡ ತುಂಬಾ ಉತ್ತಮವಾಗಿರುತ್ತೆ. ಏಕೆಂದರೆ ಆರೋಗ್ಯ ಕೂಡ ಬೇಕು, ಹಾಗೆ ಅಂತಸ್ತು ಐಶ್ವರ್ಯ ಎಲ್ಲವೂ ನಮಗೆ ಬೇಕು ಅಂತ ನಾವು ಕೇಳ್ಕೊಳ್ತೀವಲ್ವ? ಅಂತಹವರು ಕೆಲಸ ಕಾರ್ಯಗಳು ನಮಗೆ ಜೀವನದಲ್ಲಿ ಎಲ್ಲವೂ ಸುಲಲಿತವಾಗಿ ಆಗಬೇಕು ಅಂತ ಕೇಳ್ಕೊಳ್ಳುವಂಥವರು ಸಣ್ಣದಾಗಿ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ಭಾನುವಾರದ ದಿನ ಒಂದಷ್ಟು ಭಾನುವಾರಗಳು ಮಾಡ್ಕೊಳ್ತಾ ಬಂದಾಗ ತುಂಬ ದೊಡ್ಡ ಬದಲಾವಣೆ ಅನ್ನೋದು ಆಗುತ್ತೆ ಸ್ನೇಹಿತರೆ. ತಾಮ್ರದ ಚೊಂಬನ್ನು ನೀವು ತಗೊಂಡಿರ್ತೀರಲ್ವ, ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಐದು ಬೇ ಲೀಫ್, ಅಂದರೆ ನಾವು ಪಲಾವ್ ಎಲೆ ಅಂತ ಏನು ಹೇಳ್ತೀವಿ, ಪಲಾವ್ ಎಲೆ ಚೆನ್ನಾಗಿರುವಂಥದ್ದು ಒಂದು ಐದು ತಗೊಳ್ಳಿ. ಚಿಕ್ಕದು ದೊಡ್ಡದು ಅಂತ ಏನು ನೋಡೋದಕ್ಕೆ ಹೋಗ್ಬೇಡಿ, ನೋಡಿಕೊಂಡು ತಗೊಳ್ಳಿ. ಸ್ವಲ್ಪ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿ ತುಂಡು ಒಂದು ಬೆಲ್ಲವನ್ನು ಹಾಕ್ತಾಯಿದ್ದೀವಿ ಅಂತ ಹೇಳಿದ್ರೆ ಒಂದು ಹನ್ನೊಂದು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಹಾಕಬೇಕು. ಕೌಂಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಬೆಲ್ಲವನ್ನು ನೀವು ಇಟ್ಕೊಳ್ಳಿ. ಮೊದಲಿಗೆ ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸ್ಕೊಳ್ಳಿ. ಅರಿಶಿಣ ಕುಂಕುಮ ಹಿಡಿ ಈ ಥರ ಚೊಂಬಿಗೆ ಬೊಟ್ಟನ್ನು ಇಟ್ಬಿಟ್ಟಿದ್ದೆ ನಾವು ಇದ್ರ ಒಳಗಡೆ ಐದು ಬೇ ಲೀಫನ್ನು ಇಡಬೇಕಾಗುತ್ತೆ. ಈ ಥರ ಐದು ಎಲೆಗಳನ್ನು ಇಟ್ಟು ನಮ್ಮ ಸಮಸ್ಯೆಗಳು ಯಾವಾಗಲೂ ಜೀವನದಲ್ಲಿ ಕಹಿ ಘಟನೆಗಳು, ಕಹಿ ಸಂಘಟನೆಗಳಿಂದ ಬೆಂದೋಗ್ಬಿಟ್ಟಿದ್ದೀವಿ, ನಮ್ಮ ಸ್ವಂತದವರು ಆಗಲಿಲ್ಲ, ನಮ್ಮ ಫ್ರೆಂಡ್ಸು ಯಾರೇ ಆಗಿರಬಹುದು, ನಾವು ಯಾರನ್ನು ನಂಬಿರ್ತೀವಿ ಆ ಕಡೆಯಿಂದ ನಮಗೆ ತುಂಬ ಮೋಸ ಆಗ್ತಾಯಿದೆ ಅಂತ ಸಾಕಷ್ಟು ನೋವು ಪಡ್ತಾ ಇರ್ತಾರೆ. ನಾವು ಏನು ಕೆಲಸ ಕೈಗೆತ್ಕೊಂಡಿರ್ತೀವಿ, ಸದಾ ಕಾಲ ಒಂದೇ ಥರ ಇರುವಂಥದ್ದು, ಏನು ಬದಲಾವಣೆಯೇ ಇರೋದಿಲ್ಲ. ಕೆಲಸದಲ್ಲಿ ಉತ್ತಮವಾದಂಥ ಒಂದು ಪ್ರಮೋಷನ್ ಸಿಗಬೇಕು, ಸಂಬಳ ಚೆನ್ನಾಗಾಗಬೇಕು, ಆದಾಯ ನಮಗೆ ತುಂಬ ಚೆನ್ನಾಗಿ ಬರಬೇಕು, ಈ ಥರ ಬಯಸ್ತಾ ಇದ್ದರೆ ಅಂತಹವರು ಐದು ಈ ರೀತಿ ನೀವು ಬೇ ಲೀಫನ್ನು ತಗೊಳ್ಬೇಕಾಗುತ್ತೆ. ಇದನ್ನು ಹಾಕಿದ್ಮೇಲೆ ಬೆಲ್ಲ ಹೇಳಿದೆ ಅಲ್ವಾ ನಾನು, ಆ ಬೆಲ್ಲವನ್ನು ನೀವು ಆರಾಮಾಗಿ ಚಿಕ್ಕ ಚಿಕ್ಕದಾಗಿ ತುಂಡನ್ನು ಮಾಡಿ ಇದ ಇದ್ರೊಳಗಡೆ ಹಾಕಿದಾಗ ಏನಾಗುತ್ತೆ ಅಂದರೆ ನಮಗೆ ಕಣ್ಣಿಗೆ ಕಾಣಿಸುವಂಥ ಪ್ರತ್ಯಕ್ಷ ದೈವ ಸೂರ್ಯ ಭಗವಾನನು. ಸೂರ್ಯ ಭಗವಾನನಿಗೆ ಈ ರೀತಿ ಭಾನುವಾರದ ದಿನಗಳಲ್ಲಿ ನಾವು ಅರ್ಘ್ಯವನ್ನು ಬಿಡ್ತಾ ಬಂದಾಗ ಎಷ್ಟೇ ಕಷ್ಟಗಳಿದ್ದರೂ, ಎಷ್ಟೇ ನಷ್ಟ ನಾವು ಆ ನಷ್ಟದಿಂದ ಹೊರಗಡೆ ಬಂದುಬಿಡಬೇಕು, ಸಾಕಷ್ಟು ಬಿಸ್ನೆಸ್ಸಲ್ಲಿ ನಾವು ಲಾಸ್ ಕಂಡಿದ್ದೀವಿ ಅಂತ ಹೇಳಿದ್ರೆ ಅಥವಾ ಜೀವನದಲ್ಲೇ ಲಾಸ್ ಕಂಡಿದ್ದೀವಿ ಅಂತ ಹೇಳಿದ್ರೆ ಅದನ್ನೆಲ್ಲವೂ ಆ ಲಾಸನ್ನು ತುಂಬಿಸಿಕೊಡುವಂಥ, ನಮಗೆ ಆದಾಯ ಜಾಸ್ತಿ ಆಗುವಂಥ ತುಂಬ ಅದೃಷ್ಟ ಅಂತಲೇ ಹೇಳ್ಕೊಳ್ಬಹುದು. ಅಷ್ಟೊಂದು ಚೆನ್ನಾಗಿರುವಂಥ ಈ ಪರಿಹಾರವನ್ನು ಎಲ್ಲರೂ ಕೂಡ ಮಾಡ್ಕೊಳ್ಬಹುದು. ಮದುವೆ ಆಗಲಿಲ್ಲ, ಮಕ್ಕಳಾಗ್ತಾಯಿಲ್ಲ, ಮನೆಯಲ್ಲಿ ಯಾವುದೂ ಸರಿಯಾಗಿಲ್ಲ, ನಮಗೆ ಕರಿಯರ್ ಲೈಫು ಕೂಡ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೋಡಿ, ಇದಕ್ಕೆ ನಮಗೆ ಯಾವುದೇ ರೀತಿಯಾದಂಥ ಹೊಸದಾಗಿ ನಾವು ಖರ್ಚು ಮಾಡುವಷ್ಟು ಅವಶ್ಯಕತೆ ಕೂಡ ಇಲ್ಲ. ಮನೆಯಲ್ಲಿ ಇರುತ್ತೆ. ಇದನ್ನು ನಾವು ನಂಬಿಕೆಯಿಂದ ತಗೊಂಡು ಮಾಡ್ಕೊಳ್ಬೇಕಾಗುತ್ತೆ. ಸೂರ್ಯ ಉದಯಿಸುವ ಸಮಯದಲ್ಲಿ ಭಾನುವಾರದ ದಿನಗಳಲ್ಲಿ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಸ ನಮಗೆ ಲೀವ್ ಇರುತ್ತೆ, ವೀಕ್ಲಿ ಒನ್ಸ್ ಇರುತ್ತೆ, ಭಾನುವಾರ ನಾವು ಆರಾಮಾಗಿ ರೆಸ್ಟ್ ಮಾಡ್ಕೊಳ್ಬಹುದು ಅಂತಂದ್ಬಿಟ್ಟು ಲೇಟಾಗಿ ಎದ್ದೇಳ್ತಾರೆ. ನೀವು ಬೇಗ ಎದ್ದು ಈ ಕೆಲಸಗಳನ್ನು ಮಾಡಿಕೊಂಡು ಬೇಕಾದರೆ ಮಧ್ಯಾಹ್ನ ಸಮಯಗಳಲ್ಲಿ ರೆಸ್ಟ್ ಮಾಡಬಹುದು. ಬೆಳಗ್ಗೆ ಅನ್ನುವಂಥದ್ದು ಸೂರ್ಯ ಉದಯಿಸುವಾಗ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ನಮಗೆ ನಿರಂತರವಾಗಿ ನಿದ್ದೆ ಕೆಡಿಸ್ಬಿಟ್ಟಿದೆ ಅಂತ ಹೇಳ್ತೀವಿ ನೋಡಿ. ತುಂಬ ಸಂತೋಷವನ್ನು ಕೊಡುತ್ತೆ, ತುಂಬ ಆರಾಮಾಗಿರಬಹುದು ಸ್ನೇಹಿತರೆ. ಜೀವನದಲ್ಲಿ ನಾವು ಏನು ಬಯಸ್ತಾ ಇರ್ತೀವಿ ನೋಡಿ, ಬಯಸಿದಂಥ ಜೀವನ ಸಿಗೋದಕ್ಕೆ ಈ ಪರಿಹಾರ ತುಂಬ ಉತ್ತಮವಾಗಿರುತ್ತೆ ಅಂತ ಹೇಳಬಹುದು. ಏಕೆಂದರೆ ತುಂಬ ಜನಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಕೊರತೆಗಳಿರುತ್ತೆ, ಅವುಗಳನ್ನು ತುಂಬಿಸುವಂಥ ಪರಿಹಾರ ಇದಾಗಿದೆ. ನೀವು ಬೇ ಲೀಫನ್ನು ಹಾಕ್ಕೊಳ್ತೀರಲ್ವ, ಸ್ವಲ್ಪ ಬೆಲ್ಲವನ್ನು ತುಂಡು ಮಾಡಿ ಹನ್ನೊಂದು ಪೀಸ್ ಹಾಕಬೇಕು ಇದ್ರೊಳಗಡೆ. ತದನಂತರ ಸೂರ್ಯ ಭಗವಾನನಿಗೆ ಓಂ ಸೂರ್ಯ ದೇವಾಯ ನಮಃ, ಓಂ ಸೂರ್ಯ ದೇವಾಯ ನಮಃ ಅಂತ ಹೇಳ್ಕೊಳ್ಳಿ. ನಿಮಗೆ ಸಮಯ ಇದೆ ಅನ್ನೋದಾದರೆ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಎಷ್ಟೊಂದು ಉತ್ತಮವಾಗಿರುತ್ತೆ ಅಂದರೆ, ಎಷ್ಟೇ ಕಾಯಿಲೆ ಕಸಾಲೆಗಳಿದ್ದರೂ, ಚರ್ಮದ ಕಾಯಿಲೆಗಳಿದ್ದರೂ ತುಂಬ ಸೌಂದರ್ಯ ವೃದ್ಧಿಯಾಗುತ್ತೆ ಸ್ನೇಹಿತರೆ. ಚರ್ಮ ಎಷ್ಟು ಹೊಳಪಾಗುತ್ತೆ ಅಂದರೆ ನೋಡೋದಕ್ಕೆ ಅಪ್ಪ ಇವರು ಎಷ್ಟು ಚೆನ್ನಾಗಿದ್ದಾರೆ ಅಂತ ಅನ್ನಿಸ್ಬೇಕು. ಆ ರೀತಿ ನಮಗೆ ಆರೋಗ್ಯ ಕೂಡ ತುಂಬ ಚೆನ್ನಾಗಾಗುತ್ತೆ ಹಾಗೂ ನೋಡೋದಕ್ಕೆ ಸೌಂದರ್ಯ ಕೂಡ ತುಂಬ ಚೆನ್ನಾಗಿ ವೃದ್ಧಿಯಾಗುತ್ತೆ ಅಂತ ಹೇಳಬಹುದು. ಇಷ್ಟನ್ನು ಮಾಡಿಕೊಂಡು ಸೂರ್ಯ ಭಗವಾನನ ನೀವು ಆ ಮಂತ್ರವನ್ನು ಓಂ ಸೂರ್ಯ ದೇವಾಯ ನಮಃ ಅಂತ ಹೇಳ್ಕೊಳ್ಬಹುದು. ಸಮಯ ಇದೆ ಅನ್ನೋದಾದರೆ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಇಷ್ಟು ಹಾಕಿರ್ತೀವಲ್ವ ಬೆಲ್ಲ ಹಾಗೂ ಬೇ ಲೀಫ್, ಆ ನೀರನ್ನು ತಗೊಂಡು ಸೂರ್ಯ ಭಗವಾನನಿಗೆ ಅರ್ಘ್ಯವನ್ನು ಬಿಡಿ. ಈ ರೀತಿ ಈ ಥರ ಕೆಲವೊಂದು ವಾರಗಳು, ಎಷ್ಟು ವಾರ ನಿಮಗೆ ಸಾಧ್ಯ ಆಗುತ್ತೋ ಅಷ್ಟು ವಾರಗಳು ಮಾಡ್ಕೊಳ್ತಾ ಬಂದಾಗ ನೀವು ಏನು ಕೋರಿಕೆಗಳು ಕೇಳ್ಕೊಂಡಿರ್ತೀರ ನೋಡಿ, ಆ ಒಂದು ಒಂದೊಂದೊಂದೊಂದೇ ಕೋರಿಕೆ ಅನ್ನೋದು ನಿಮಗೆ ಈಡೇರ್ತಾ ಬರುತ್ತೆ. ಸುಖ ಶಾಂತಿ ಅನ್ನೋದು ಭಗವಂತನು ನಿಮಗೆ ಕೊಡ್ತಾನೆ ಸ್ನೇಹಿತರೆ. ಏಕೆಂದರೆ ಸೂರ್ಯ ಭಗವಾನನು ನಮಸ್ಕಾರ ಪ್ರಿಯ, ನಾವು ನಮಸ್ಕಾರ ಮಾಡಲೇಬೇಕು ಯಾವಾಗಲೂ ಅಷ್ಟೇ. ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲೀತಾರೆ. ಅದಕ್ಕೆ ಹಿರಿಯರು ಮೊದಲು ಮಾಡ್ಕೊಳ್ಳಿ, ಚಿಕ್ಕ ಮಕ್ಕಳು ತಾನಾಗೆ ಕಲ್ತ್ಕೊಳ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.